ಸ್ಯಾಂಡಲ್ವುಡ್ನಲ್ಲಿ ಮತ್ತೆ ಮತ್ತೆ ವಿಷ್ಣುವರ್ಧನ್ ತೆರೆಯ ಮೇಲೆ ಕಾಣಿಸಿಕೊಳ್ಳುತ್ತಿದ್ದಾರೆ. ನಾಗರಹಾವು ಚಿತ್ರದಲ್ಲಿ ಸಿಜಿ ಮೂಲಕ ಅವರನ್ನು ಕ್ರಿಯೇಟ್ ಮಾಡಲಾಗಿತ್ತು. ಈಗ ಅನಿರುದ್ಧ್ ಅಭಿನಯದ ಇನ್ನೊಂದು ಚಿತ್ರದಲ್ಲೂ ವಿಷ್ಣು ಪಾತ್ರವನ್ನು ಸೃಷ್ಟಿಸಲಾಗಿದೆ. ಅನಿರುದ್ಧ್ ಮತ್ತು ಸಂಜನಾ ಗಲ್ರಾನಿ, ನಿಖಿತಾ ತುಕ್ರಾಲ್ ಅಭಿನಯದ ರಾಜಸಿಂಹ ಚಿತ್ರದಲ್ಲಿ ಸಿಜಿ ಮೂಲಕ ಸೃಷ್ಟಿಸಲಾದ ವಿಷ್ಣುವರ್ಧನ್ ಜೊತೆ ಅವರ ಪತ್ನಿ ಭಾರತಿ ಜೋಡಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಜೊತೆಗೆ ವಿಷ್ಣು ಅವರ ಪ್ರತಿಮೆಯನ್ನು ಚಿತ್ರದಲ್ಲಿ ಬಳಸಿಕೊಳ್ಳಲಾಗುತ್ತಿದೆ. ವಿಷ್ಣು ಅಭಿನಯದ simhadriya simha ಚಿತ್ರದ ಸೀಕ್ವೆಲ್ ಚಿತ್ರವಿದು. ಆ ಚಿತ್ರದಲ್ಲಿ ವಿಷ್ಣುವರ್ಧನ್ ನರಸಿಂಹಗೌಡ ಪಾತ್ರದಲ್ಲಿ ನಟಿಸಿದ್ದು, ಈ ಪಾತ್ರ ರಾಜಸಿಂಹ ಚಿತ್ರದಲ್ಲೂ ಮುಂದುವರಿಯಲಿದೆ. simhadriya simha ಚಿತ್ರದಲ್ಲಿ ವಿಷ್ಣುವರ್ಧನ್ ಅಭಿನಯದ ಕೆಲ ದೃಶ್ಯಗಳನ್ನು ಹೊಸ ಚಿತ್ರದಲ್ಲಿ ಬಳಸಿಕೊಳ್ಳಲಾಗುತ್ತಿದೆ ಎಂದಿದ್ದಾರೆ ನಟ ಅನಿರುದ್ಧ್. ಚಿತ್ರದಲ್ಲಿ ಸಾಮಾಜಿಕ ಹೋರಾಟಗಾರನಾಗಿ ಅನಿರುದ್ಧ್ ಕಾಣಿಸಿಕೊಂಡಿದ್ದಾರೆ. ಸಂಜನಾ ವಿದೇಶದಿಂದ ಬಂದ ಆರ್ಕಿಟೆಕ್ಟ್ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಚಿತ್ರದಲ್ಲಿ ಭಾರತಿ ಅವರು ನಟಿಸುತ್ತಿರುವುದು ಇನ್ನೊಂದು ವಿಶೇಷ. ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿ ಸ್ಯಾಂಡಲ್ವುಡ್ನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಕೆ ಎಫ್ ಐನ ಸಬ್ಸ್ಕ್ರೈಬ್ ಮಾಡಿ.